ತಾತಿನ ಕಾಲದಿಂದ ಜಮೀನುಗಳನ್ನು ವ್ಯಾಪ್ತಿಯಲ್ಲಿ ಮಾಡ್ಕೊ ಬಂದಿದ್ದೀವಿ. ಇವತ್ತು ಸಾಗುವಳಿ ವಿಚಾರ ಬಂದಾಗ ಏನು ಮಾಡ್ತಾರೆ, ಅರಣ್ಯ ಇಲಾಖೆಯವ್ರು ನಮಗೆ ಸೇರಬೇಕು ಅಂತ ಹೇಳ್ತಾರೆ. ತಮ್ಮಲ್ಲಿ ಇದ್ದಂಥ ದಾಖಲೆಗಳನ್ನು ಕರೆಕ್ಟಾಗಿ ಸಲ್ಲಿಕೆ ಮಾಡೋದಿಲ್ಲ. ಮತ್ತು ನಾವು ಅರಣ್ಯ ಮಾಡೋದಕ್ಕೆ ತೊಂದರೆನೂ ಕೊಡ್ತಾರೆ. ಪುನಃ ಅಲ್ಲಿ ಇದ್ದಂಥ ಪ್ರಾಣಿಗಳು ಕೂಡ ಟ್ರಂಚು ವ್ಯವಸ್ಥೆ ಮಾಡಿರೋದಿಲ್ಲ. ಅದರಿಂದ ಓಪನ್ ಆಗಿ ನಮ್ಮ ಬೆಳೆದಂಥ ಬೆಳೆಗೆ ಬರ್ತವೆ. ಬಂದಾಗ ಏನಾಗುತ್ತೆ, ಬೆಳೆ ನಾಶ ಆಗುತ್ತೆ. ಬೆಳೆ ನಾಶ ಆದಾಗ ನಾವು ಯಾವುದೇ ರೀತಿಲಿ ಹೋಗಿ ಅವ್ರನ್ನ ಪರಿಹಾರವನ್ನು ಕೇಳೋಕ್ಕಾಗಲ್ಲ. ಮತ್ತು ಅಲ್ಲಿ ಅನಾಹುತ ಆದರೂ ಕೂಡ ನಾವು ಕೇಳೋಕ್ಕಾಗಲ್ಲ. ಇದೇ ರೀತಿಯಾಗಿ ನಮಗೆ ತುಂಬ ತೊಂದರೆ ಆಗ್ತಿದೆ. ಅಧಿಕಾರಿಗಳು ನಮಗೆ ಬಂದು ಪರಿಶೀಲನೆ ಕೂಡ ಮಾಡ್ತಾ ಇಲ್ಲ. ಈಗ ನಮ್ಮ ಸರ್ ಹೇಳ್ದಂಗೆ ಮೂರು ತಿಂಗಳಲ್ಲಿ ಹಕ್ಕುಪತ್ರಗಳನ್ನು ಕೊಡಿ ಇರೋಂಥ ರೈತರಿಗೆ ಅಂತ ಹೇಳಿದ್ದಾರೆ. ಯಾವುದೇ ನಮ್ಗೆ ಪರಿಶೀಲನೆ ಯಾವುದೂ ಕೂಡ ಮಾಡಿಲ್ಲ. ಮತ್ತು ಇದು ಅರಣ್ಯ ಒತ್ತುವರಿ ಅಂತ ಅಂತ ಹೇಳಿ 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 ಜನಗಳನ್ನ ಬಾಯಿ ಮುಚ್ತಿದ್ದಾರೆ. ಮತ್ತು ಅಲ್ಲಿ ಓಡಾಡೋಂಥ ಅದಕ್ಕೆ ಒಬ್ಬರೇ ಇಬ್ಬರೇ ಹೋದರೆ ಏನೋ ಒಂದು ಕಾರಣಗಳನ್ನ ಹೇಳಿ ನೆಪ ಮಾಡ್ತಿದ್ದಾರೆ. ನಮ್ಮ ದ ಫೈಲ್ಗಳನ್ನೇ ಕೂಡ ತೆಗಿತಾ ಇಲ್ಲ. ಯಾಕೆ ಹಿಂಗಾಗಿದೆ? ನಮಗೆ ಒಳ್ಳೆ ನಮಗೆ ಯಾರು ಕೂಡ ಸಪೋರ್ಟನ್ನು ನೀಡ್ತಾ ಇಲ್ವಲ್ಲ ಅಂತೇಳಿ ನಾವು ಇವತ್ತು ದಿನದಲ್ಲಿ ನಮ್ಮ ಚಳುವಳಿ ಮುಖಾಂತರ ನಾವು ಹೋರಾಟವನ್ನು ಮಾಡ್ತಿದ್ದೀವಿ.